ಪವ್ಯ, ಆ ಸರ್ ನನಗೆ ಎಷ್ಟು ಅಸಹ್ಯ ಮಾಡಿದ್ಲೇ ಯಪ್ಪ, ಬಿಡುದಿಲ್ಲಲೇ ನಾನು ಅವಂಗ. ಸರ್ಗೆ ಬಿಡುದಿಲ್ಲ. ಅವ ಬರ್ಲವ. ಅವ್ನ ನೆಕ್ಸ್ಟ್ ಪಿರಿಯಡ್ ಐತಿ ಊಟ ಆಗಿಂದ. ಹೋಗಿ ಮುಳ್ಳು ಇದು ತಗೊಂಡ್ಬರ್ತೀನಿ, ಮಳಿ ಮಳಿ ಇಲ್ಲ ಮುಳ್ಳು ತಗೊಂಡ್ಬಂದ ಕುಂದ್ರ ಕುರ್ಚಿ ಮೇಲೆ ಇಟ್ಟು ಬಿಡ್ತೀನಿ. ಕುಂಡಿಗೆ ಚುಚ್ಚಬೇಕದ. ಯಪ್ಪ, ಸರ್ ಗಿಡ್ತೀಯಾ? ಬ್ಯಾಡ್ಲೇ ಮಂಜ, ಹೋಗ್ಲಿ ಬಿಡ್ಲೇಪ್ಪ, ಎದಕ್ ಬೇಕು? ಏ, ಸುಮ್ ಕುಂದ್ರ, ನಿಂಗೆ ಗೊತ್ತಾಗಂಗಿಲ್ಲ. ಏ, ನಾನು ನೋಡಾಕತ್ತೀನಿ ನೋಡಾಕತ್ತೀನಿ, ಎಷ್ಟ್ ಮಾಡಕತ್ತಾನ ಸರ್. ಹುಡುಗಿಯರ್ ಮುಂದೆ ಎಷ್ಟು ಅಸಹ್ಯ ಮಾಡ್ತಾನವ ನನಗ. ಹ್ಞೂ, ನಮ್ಮಪ್ಪ ಒಂದ್ ಮತ್ತೆ ಕರ್ಕೊಂಬರ್ಬೇಕಂತೆ. ಆ ನಾ ಮಾತ್ರ ಕರ್ಕೊಂಬರೋದಿಲ್ಲ ಬಿಡ. ನಾನು ಮತ್ತೆ ಕರ್ಕೊಂಬಂದ್ರೆ ಮೊಬೈಲ್ ಕೊಡಂಗ್ ಕೊಡ್ಲಾರ್ದಂಗ ಮಾತಾಡ್ತಾನೆ ಸರ್. ಅವ್ರ ಮೊಬೈಲ್ ಕೊಡ್ಲಿಲ್ಲ ಅಂದ್ರೆ ನಾ ಯಾವಾಗ ಫೇಮಸ್ ಆಗ್ಬೇಕಲೇ? ಬಾ, ಬಡ ಬಡ ಒಂದ್ ಮುಳ್ಳು ತಗೊಂಬರೋಣ ಬಾ ಹೋಗಿ. ಏ ಒಲ್ಪಾನ, ನೀ ಹೋಗ್ ಬೇಕಾದ್ರೆ, ನೀ ತಗೊಂಬಾ. ಏ, ಇಷ್ಟ ಅಂದ್ರೆ ದೋಸ್ತಿ ನಿಂದು. ಏ, ಹಂಗಲ್ಲ ಲೇಪ್ಪ ಮಂಜ. ಯಪ್ಪ, ನಾವ್ ಅಲ್ಲಿ ಬಿಡ್ಲೇಪ್ಪ. ಸರ್ ಆಮೇಲೆ ಮತ್ತೆ ಇಬ್ರಿಗೂ ಶೇರ್ ಹೊಡಿಬಾರ್ದು. ಯಪ್ಪ, ನಾವ್ ಅಲ್ಪ ಯಪ್ಪ, ಗೊತ್ತಾದ್ರೆ ಏನ್ ಮಾಡೋದು? ಏ, ಸುಮ್ಮನಿರ್ಲೆ, ಎಷ್ಟು ಹೆದರ್ತಿ ನೀನು? ಏ, ಹೆದರ್ಬಾರ್ದೆ ಇವಕ್ಕೆಲ್ಲ. ಈಗೇನ್ದೆ, ಬರ್ತೀನವಲ್ಲೇ ಅಷ್ಟೇ ಹೇಳು. ಒಲ್ಪ ಯಪ್ಪ ನಾನು. ಆಯ್ತು, ನಾ ಹೋಗಿ ತಗೊಂಬರ್ತೇನೆ ತಡಿ, 5 ನಿಮಿಷ ತಡಿ. ಪವ್ಯ, ಮುಳ್ಳು ಇಟ್ಟೇನ್ಲಿ, ಬರ್ಲೇವ ಸರ್. ಈಗ ಕುಂದರ್ಲಿ, ಕುಂಡಿಗೆ ಖಚಿಕ್ಕಂತ ಚುಚ್ಚತ್ ನೋಡ್ಲೆ. ಯಪ್ಪ, ನಾನಂತ್ರು ಈ ಆಟದಾಗ ಇಲ್ಲಪ್ಪ. ಯಪ್ಪ, ನೀನ್ ಬಲ ಸರ್ ಬಲ, ಏನಾರ ಮಾಡ್ಕೊರಿ. ಥು, ಏನ್ ಹೆದರ್ತಿ ಬಿಡ್ಲೆ ನೀ? ಗಂಡಸದ ಗಂಡಸಲ್ ಬಿಡ್ಲೆ ನೀನು. ಏನ್ ಮಾಡಕ್ ಕುಂತಿ ಮಂಜ ಅಲ್ಲಿ ನಿಂತ್ಕೊಂಡು? ಏನಿಲ್ಲ, ಆ ಕುರ್ಚಿಯ ಮ್ಯಾಗ ಏನೋ ಧೂಳು ಕುಂತಿತ್ತ, ವರ್ಷ ಕುಂತಿದ್ನೆ. ಆ, ಆ. ಹೌದಾ? ಆಯ್ತು ತಗೋ. Good morning sir. Good morning sir.
ಹಾ ಹಾ, ಗುಡ್ ಮಾರ್ನಿಂಗ್. ಕುಂದ್ರಿ ಕುಂದ್ರಿ ಎಲ್ಲಾರು. ಏನು ಇವ ಶಾಂತ ರೀತಿಯಿಂದ ಕುಂತ್ಬಿಟ್ರಿ ಎಲ್ಲಾರು? ಆ ಯಾವ ಊರು, ಯಾವ ದೇವ್ರು, ಯಾವ ಕಡೆ ತಿರ್ಗ್ಯಾನಂತ? ಆ ಯಾಕ್ಲೇ ಮಂಜ, ಬಾಯ್ ಮಾಡಕ್ ಕುಂತಿಲ್ಲಲ್ಲ, ಯಾಕ ಸುಮ್ಮನೆ ಕುಂತ್ಬಿಟ್ಟಿ?
ಏ, ಏನಿಲ್ರಿ ಸರ, ನಾನು ಹಂಗೇನ್ ಬಾಯ್ ಮಾಡೋದಿಲ್ರಿ, ಸುಮ್ಮನೆ ಕುಂದಿರ್ತೇನ್ರಿಪ್ಪ.
ಆತ್ ತಡಿ, ಎಲ್ಲರೂ ಅಟೆಂಡೆನ್ಸ್ ಹಾಕ್ತೀನಂತ. ಇವ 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 ಇವ, ಏನೋ ಚುಚ್ಚದಯಪ್ಪ ಕುಂಡಿಗೆ.
ಅಯ್ಯೋ ಸರ್, ಏನಾತ್ರಿ ಸರ್?
ಅಯ್ಯೋ ಯಪ್ಪ, ಏನೋ ಜೋರ್ ಚುಚ್ಚದಯಪ್ಪ. ಏನಯ್ಯಪ್ಪ, ಯಾರ್ಲೇ ಇಲ್ಲೇ ಮುಳ್ಳು ತಂದಿಟ್ರಿ ಸುಳೆ ಮಕ್ಳ? ಊ ಸುಳೆ ಮಕ್ಳ ಯಾರವ್ರ?
ಅಯ್ಯೋ ಸರ್, ಯಾರೋ ನಿಮ್ಗೆ ಆಗ್ಲಾರ್ದವ್ರು ತಂದಿಟ್ಟಾರ್ರಿ ಸರ್ ಮುಳ್ಳನ್ನ.
ಯಾವಲೇ ಅವ ತಂದಿಟ್ಟವ? ಗೊತ್ತಾತಂದ್ರ ಚರ್ಮನ ಸುರಿತೇನ್ ಮಕ್ಕಳ. ಯಾರು ಹೇಳ್ರಿ ಸೀದಾ.
ಹಿಂಗ ಆಗ್ಬೇಕ್ರಿ ಸರ್ಗೆ. ನನಗ ಬಗ್ಗಿ ನಿಂದ್ರಸ್ಯಾನ ಹುಡುಗಿಯರ ಮುಂದೆ. ಈಗ ನೋಡಿ, ಕುಂಡಿ ಹಿಡ್ಕೊಂಡು ಹೆಂಗ್ ನಿಂತಾನ.
ತಡ್ರಿ ಒಂದ್ ನಿಮಿಷ, ಟಾಪ್ ರೂಮ್ಗೆ ಹೋಗಿ ಬರ್ತೇನೆ ನಾನು. ಯವ್ವಾ ಕುಂಡಿನ, ಯವ್ವಾ, ಯಾ ನಮೂನಿ ಮುಳ್ಳು ಚುಚ್ಚುತ್ತೀಯಪ್ಪ, ಡಬ್ಬ ಮುಳ್ಳು ಅನ್ಸುತ್ತದ.
ಅಯ್ಯೋ ಅಯ್ಯೋ, ಪಾಪ ಸರ್ಗೆ ಮುಳ್ಳು ಚುಚ್ಚಿ ಬಿಟ್ಟೈತಿ. ಯಾರ ಮುಳ್ಳು ಇಟ್ಬಿಟ್ಟಾರ. ಮಂಜ, ನೀನೇ ಇಟ್ಟೇನ? ಮತ್ತೆ ಏನ ಮಾಡಕ್ ಕುಂತಿದ್ದಲ್ಲ ಕುರ್ಚದ ಕಡೆ? ಏ, ತಲೆ ಕೆಟ್ಟೈತ ನಿನಗ? ಏ, ನನ್ನ ಮ್ಯಾಗ ಕಣ್ಣು ನೋಡಿ ನಿನವರ, ನಾ ಯಾಕೆ ಇಡಕ್ ಹೋಗ್ಲಿ? ಯಾರಿಗ್ ಗೊತ್ತು, ಸರ್ ಬಗ್ಗೆ ನಿಂದ್ರಿಸಿದ ಅಂತಂದ ನೀನ ಮುಳ್ಳು ತಂದಿಟ್ಟಿದ್ದೆ ಅಂದ್ರ. ಗೌರಿ, ನಿಂದೆಷ್ಟೈತೆ ಅಷ್ಟು ನೋಡ್ಕೊ, ನನ್ನ ಮೇಲೆ ಬರಕ್ ಹೋಗ್ಬೇಡ. ನೋಡ, ನನ್ನ ಮೇಲೆ ಏನ್ರ ಬಂತಂದ್ರ ಮತ್ ನೋಡು, ಮತ್ ಬ್ಯಾರೆನ ಆಗತ್ತೆ. ಆತ್ ತಗೋ, ನಿನ್ ಮೇಲೆ ಹಾಕ್ ಬರ್ಲಿ, ನಾನು ಕೇಳಿದೆ ಹಂಗ. ಪಿಂಕಿ, ಬಾಲೆ, ಹೊರಗೆ ಹೋಗ್ ಬರೋಣ ಸ್ವಲ್ಪ. ನಡಿ ಹೋಗೋಣ. <laughs> ನನಗಂತೂ ಜಗ್ಗ ಖುಷಿ ಆಯ್ತು ಇವತ್ತು. ಜಗ್ಗ ನಗು ಬಂತ್ಲೇ ಪವ್ಯ. ಕಡೆಗೂ ಸರ್ ಕುಂಡಿ ಮುಳ್ಳು ಚುಚ್ಚಿಬಿಟ್ಟ. ಹೆಂಗ ಹೆಂಗೆ ನಾವು ನೋಡು, ಸರ್ ಒಂದೀಟು ಡೌಟ್ ಬರ್ಲಾರಂಗ ಹೆಂಗಿಟ್ಟೇನಿ. ನೀನ್ ಹೆದ್ರಿ ಸಾಯ್ತಿ ಮಗನ. ಆಕಿ ಗೌರಿಗೆ ನಿನ್ ಮೇಲೆ ಡೌಟ್ ಬಂದೈತಿ. ಹೋಗಿ ಸರ್ ಮುಂದೆ ಹೇಳಿದ್ಲಂದ್ರ ಐತಿ ನಿಂದ ಮಾರಿ ಹಬ್ಬ. ಅಯ್ಯೋ, ಹೇಳಿ ತಗೋ ಆಕೆ. ಅಕ್ಕಿನ ಮಾತ್ರ ಬಿಡದೆ ಇಲ್ಲ ನೋಡು ಮತ್ತೆ ಈ ಸತ. ಏನಾರ ಮಾಡ್ಕೊರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎಪಿಸೋಡು ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹಂಗ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೆ ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡ್ರಿ. ಹೊಸ ಚಾನಲ್ ಮಾಡೀವಿ, ಹೊಸದೊಂದು ಪ್ರಯತ್ನ ಮಾಡಕೊಂತೀವಿ ನಿಮ್ಮನ್ನ ನಗಿಸೋಗೋಸ್ಕರ. ಪ್ಲೀಸ್ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ. ನೀವು ಲೈಕ್ಸ್ ಮಾಡಲಿಲ್ಲ ಅಂದ್ರೆ ನನಗೆ ವಿಡಿಯೋಸ್ ಮಾಡಕ ಮನಸ್ಸು ಬರೋದಿಲ್ಲ, ವ್ಯೂಸೇ ಬರ್ತಾ ಇಲ್ಲ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡ್ರಿ.